Siruguppa ತಾಲೂಕಿನ ಉಪ ನೋಂದಣಾಧಿಕಾರಿಯಾದ ಯಲ್ಲಾರೆಡ್ಡಪ್ಪರವರ ಭ್ರಷ್ಟಾಚಾರ ಹಾಗೂ ಅನಧಿಕೃತ ಜಮೀನು ವರ್ಗಾವಣೆ ಬಗ್ಗೆ ಸಿಪಿಐಎಂ ಅವರಿಂದ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ.
ಕಳ್ಳ ರಿಜಿಸ್ಟರ್ ಮಾಡತಕ್ಕಂತ ಭ್ರಷ್ಟ ಅಧಿಕಾರಿ ಯಲ್ಲಪ್ಪ ರೆಡ್ಡಿನ ಕೂಡಲೇ ಅರೆಸ್ಟ್ ಮಾಡಲೇಬೇಕು. ಯಲ್ಲಪ್ಪ ರೆಡ್ಡಿನ ಅರೆಸ್ಟ್ ಮಾಡಲಿದ್ರೆ ಹೋರಾಟ ನಿಲ್ಲುವುದಿಲ್ಲ.
ರಿಜಿಸ್ಟ್ರಾರ್ 1 ಲಕ್ಷ 2 ಲಕ್ಷ ಅಂತ ತಗೊಂಡವರ ಈ ಆಫೀಸರು ತಕ್ಷಣ ನಮ್ಮ ಸಿರುಗುಪ್ಪ ತೊಲಗಿ ಹೋಗಬೇಕು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೇ ಇರಬಾರ್ದಂತವರು. ಯಾಕಂದ್ರೆ ಬಡವರು ಸಾಲ ಸೂಲ ಮಾಡಿ ಏನೋ ಇರೋದು 1 ಎಕರೆ ಮಾರಿಕೊಂಡು ಬೇರೆಯವ್ರಿಗೆ ಮಾರ ಆ ಸಾಲ ಕಟ್ಕೊಂಬಾಗ ರಿಜಿಸ್ಟರ್ ಆಫೀಸಿಗೆ ಬಂದ್ರೆ ಈ ಪುಣ್ಯಾತ್ಮ ಲಕ್ಷ ಕೇಳೋದು, 2 ಲಕ್ಷ ಕೇಳೋದು, ಎಲ್ಲಿದ್ದು ಕೊಡ್ಬೇಕ್ರಿ ಸಾಮಾನ್ಯ ಜನ, ಬಡವರು, ರೈತರು? ಈ ಅದರಲ್ಲಿ ಮತ್ತೆ ಇನ್ನೊಬ್ಬರು ಹೊರಗಡೆ, ಏ ನಿನ್ನ ಆಫೀಸರ್ ನಿನ್ಗೆ ಒಳಗೆ ಬಿಡಕ್ಕೆಲ್ಲ, ಇಲ್ಲೇ ಬಾ ನಂತಲ್ಲಿ ಮಾತಾಡಂತ ಇಲ್ಲಿ ಮಾತಾಡೋರು ಒಬ್ಬರು ಒಳಗೆ.
ತಾಲೂಕಿನಲ್ಲಿ ಹಲವಾರು ಬೇನಾಮಿ ಆಸ್ತಿಗಳನ್ನು ಪತ್ತೆ ಹಚ್ಚುವುದಲ್ಲದೆ ಹಲವಾರು ದಾಖಲೆಗಳನ್ನು ತಿರುಚಿ ತಮಗೆ ಬೇಕಾದ ವ್ಯಕ್ತಿಗಳ ಹೆಸರಿಗೆ ನೋಂದಣಿ ಮಾಡಿಸುತ್ತಾರೆ ಎನ್ನುವ ಗಂಭೀರ ಆರೋಪ ಇವರ ಮೇಲಿದೆ. ಇದಕ್ಕೆ ಉದಾಹರಣೆ ಎನ್ನುವಂತೆ ಕೆಂಚನಗುಡ್ಡ ಗ್ರಾಮಕ್ಕೆ ಸೇರಿದ ಗೆಜ್ಜಳ್ಳಿ ಈರಮ್ಮ ಎನ್ನುವರ 94 ಸೆಂಟ್ಸ್ ಜಮೀನನ್ನು ಅಕ್ರಮವಾಗಿ ವಿಕ್ರಯ ಪತ್ರ ನೋಂದಣಿ ಮಾಡಿಸಿಕೊಟ್ಟಿರುವ ಬಗ್ಗೆ ಇವರ ಮೇಲೆ ಗಂಭೀರ ಆರೋಪ ಇದೆ.
ಗುಡ್ಡಪ್ಪ, ಕೆಂಚನಗುಡ್ಡ ನಾನು ಭೂಮಿ ಕೇಳಿ ಬಂದೀನಿ.
ಏನ್ ಭೂಮಿ ಅಂದ್ರೆ?
ಗದ್ದೆ ಗದ್ದೆ. ಗದ್ದೆ ಕೇಳಿ ಮಾಡ್ಕೊಂಡಿದ್ರು ಬಂದೀನಿ ನಾನು.
ಯಾರು ಮಾಡ್ಸ್ಕೊಂಡಿದ್ರು?
ನಾವು ನಮ್ಮ ಮಾವನ ಮಕ್ಕಳು ಮಾಡ್ಕೊಂಡಿದ್ರು.
ನಿಮ್ಮ ಮಾವನ ಮಕ್ಕಳು ಮಾಡ್ಸ್ಕೊಂಡಿದ್ದಾರೆ ನಿಮ್ಮ ಅದನ್ನ?
ಹಾ.
ನಿಮ್ಮ ಭೂಮಿನ?
ಹಾ.
ನಿಮ್ಮ ಹೆಸರಲ್ಲಿ ಇತ್ತ ಮೊದಲು?
ಹಾ, ನನ್ನ ಹೆಸರಲ್ಲಿ ಐತಿ.
ಹಾ ಹಾ ಏನ್ ನಿನ್ನ ಹೆಸರು?
ನನ್ನ ಹೆಸರು ಈರಮ್ಮ.
ಯಜಮಾನ್ ಹೆಸರು?
ಲಿಂಗಪ್ಪ.
ನಿಂಗಪ್ಪ. ಎಂತ ನಿಂಗಪ್ಪ ಆತ?
ಗೆಜ್ಜಳ್ ನಿಂಗಪ್ಪ.
ಗೆಜ್ಜಳ್ ನಿಂಗಪ್ಪ. ಎಷ್ಟು ಜನ ನಿನ್ನ ಮಕ್ಕಳು?
ನನ್ನ ಮಕ್ಕಳೆಲ್ಲ.
ಹೆಣ್ಮಕ್ಳು ಇಲ್ಲ, ಗಂಡು ಮಕ್ಳು ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಎಕರೆ ಅದು ಜಮೀನು ಇರೋದು ನಿನ್ನ ಹೆಸರಲ್ಲೇ?
94 ಸೆಂಟ್ಸ್.
ಸರ್, ಉದ್ದೇಶ ಏನಂತಂದ್ರೆ, ಈ ಅಮ್ಮನ ಹೆಸರು ಈರಮ್ಮ ಅಂತೇಳಿ, ನಮ್ಮ ಕೆಂಚನಗುಡ್ಡ ಗ್ರಾಮದ ಹೆಣ್ಮಗಳು. ಈ ಅಮ್ಮ ಸುಮಾರು ಈ ಅಮ್ಮನ ಹೆಸರಲ್ಲೇ ಕೆಂಚನಗುಡ್ಡ ಸರ್ವೆ ನಂಬರು 239/4ನಲ್ಲಿ ಈ ಅಮ್ಮನ ಹೆಸರಿಗೆ 94 ಸೆಂಟ್ಸ್ ರಿಜಿಸ್ಟ್ರೇಷನ್ ಐತೆ. ಇದು ಅವ್ರ ಗಂಡನ ಕಡೆಯಿಂದ ಬಂದಿರತಕ್ಕಂಥ ಆಸ್ತಿ.
ನಾನಲ್ಲ ಅಲ್ಲ ಅದಕ್ಕೆ ನೋಟಿಸ್
ನೀವು ಯಾಕೆ ವಕೀಲರು ಕರೆದು ಬಾರ್ ಮಾಡಲಿಲ್ಲ? ನಿನ್ನೆನೆ ಇದನ್ನು ಕೊಟ್ಟಿರಿ, ಇವತ್ತು ಮತ್ತೆ ತಂದಿರಲ್ಲ. ನಮ್ಮನ್ನ ಏನ್ ಮಾಡ್ಬೇಕಾಗತ್ತೆ ನೀವಂತ ಯಾಕೆ ನೀವು ವಕೀಲರು ಕೇಳಲಿಲ್ಲ? ನಕಲಿ ಸೃಷ್ಟಿ ಮಾಡಿದವ್ರ ಮೇಲೆ ನೀವು ಯಾಕೆ FIR ಮಾಡಲಿಲ್ಲ? ಒಬ್ಬ ಆಫೀಸರ್ ಆಗಿ ಕಂಪ್ಲೇಂಟ್ ಮಾಡೋ ಅಧಿಕಾರ ಇತ್ತಾ ಇಲ್ವಾ ನಿಮಗೆ?
ನಿಮ್ಗೆ ಇತ್ತ ಇಲ್ಲ ಅಧಿಕಾರ. ನಿನ್ನೆನೆ ರದ್ದು ಮಾಡಿರಿ, ಇಲ್ಲಿ ರೆಕಾರ್ಡ್ ಐತೆ. ಇವತ್ತು ಮತ್ತೆ ಬಂದಿರಲ್ಲ ಅಂತ ಯಾಕೆ ಕೇಳಿಲ್ಲ ನೀವು? ಯಾಕೆ ನೀವು ಅವ್ರ ಮೇಲೆ ಒಂದು ನಿಗಾ ವಹಿಸ್ಲಿಲ್ಲ, ಕಂಪ್ಲೇಂಟ್ ಮಾಡ್ಲಿಲ್ಲ? ಸಂಬಂಧಪಟ್ಟ ಪೊಲೀಸರು ಕಂಪ್ಲೇಂಟ್ ಮಾಡಬೇಕಿತ್ತು. ಈ ರೀತಿ ಮೋಸದ ದಾಖಲೆ ತಂದಾರ, ನಾಳೆ ನಾನು ಮಾಡಿದ್ರೆ ಸಿಗೇ ಬೀಳ್ಬೇಕಾಗ್ತ ನಾವು ಅಂತ ಯಾಕೆ ಕೇಳಲಿಲ್ಲ ನೀವು? ಇದು ನಮ್ಮ ಪ್ರಶ್ನೆ. ಇದ್ರ ಹಿನ್ನೆಲೆ ಅವರು ಕೂಡ ಇದನ್ನ ಭೂಮಿ ಹೊಡಿಬೇಕಂತ ಪ್ಲಾನ್ ಮಾಡಿದ್ದಾರೆ. ಅವ್ರದ್ದು ಒಂದು ಭಾಗ ಐತೆ ಇದರಲ್ಲಿ, ಸಬ್ ರಿಜಿಸ್ಟರ್ ಆಫೀಸರ್ದು.
ಯಾರ್ದು?
ಆದ್ರ ಆ ಉದ್ದೇಶ ಒಂದೇ ಅವರು. ಅದಕ್ಕಾಗಿ ಅವ್ರ ಹೆಸರ ಮೇಲೆ FIR ಆಗಬೇಕು, ಅವ್ರನ್ನ ವಕೀಲರ ಮೇಲೆ FIR ಆಗಿದೆ, ಇವ್ರ ಮೇಲೆ ಆಗಬೇಕು, ಸಸ್ಪೆಂಡ್ ಮಾಡಬೇಕು, ನಮ್ಮ ತಾಲೂಕಿನಿಂದ ಅವ್ರು ಹೊರಗೆ ಕಳಿಸ್ಬೇಕು ಅಂಬೋದು ಇವತ್ತಿನ ಈ ಮೂಲ ಹೋರಾಟ. ದೊಡ್ಡನಗೌಡ ಮತ್ತು ಇವರು ಯಾರು ಅಲ್ಲ, ಇವರು ಇನ್ನೊಬ್ರು ಇದ್ದಾರೆ ವಕೀಲರು, ನಮ್ಮ ಉದಯ್ ಕುಮಾರ್ ಅವರು. ಉದಯ್ ಕುಮಾರ್ ಅವ್ರಿಗೊಂದು ಸೈನ್ ಮಾಡ್ತಾರೆ, ಇವ್ರು ಒಂದು ಸೈನ್ ಮಾಡ್ತಾರೆ. ಅಂದ್ರೆ ಟೋಟಲ್ ಇವತ್ತು ಬಡವರಿಗೆ ಏನಾಗಿದೆ ಇವತ್ತು ಇದರಿಂದ? ಈ ಮುದಾಗಿ ಇವತ್ತು ಕಾರಣ ಏನು ಈ ಸ್ಥಿತಿಗೆ ಬರಕ? ನೀವು ಮಾಡಿರೋದ್ರಿಂದ. ಇದಕ್ಕೆ ಹೊಣೆ ಯಾರು ಹೊರ್ಬೇಕು? ನೀವು ಅವಕಾಶ ಮಾಡಿಕೊಟ್ಟಿರಿ, ಕಳ್ಳರಿಗೆ ನೀವು ಅವಕಾಶ ಮಾಡಿಕೊಟ್ರಿ, ಅದಕ್ಕಾಗಿ ಇಂತಿಂತ ದಾಖಲೆಗಳು ಸೃಷ್ಟಿ ಆಗ್ತದ ತಾಲೂಕಿನಾಗ. ಕೇವಲ ಒಂದೇ ಅಲ್ಲ, ಸುಮಾರು 20-25 ದಾಖಲೆಗಳು ನಮ್ಮ ಹತ್ರ ಇದಾವೆ. 20-25 ದಾಖಲೆಗಳು. ನಿಮಗೇನು ಒಂದು ಹೆಸರು ಇದ್ಬಿಟ್ರೆ ಸಾಕ? ಅದನ್ನೇನು ಪೂರ್ವ ಪರಿಶೀಲನೆ ಮಾಡೋದೇ ಬೇಕಿಲ್ಲ ಅಧಿಕಾರಿ ಆದ್ಮೇಲೆ.
ನಮ್ಮಂತಾರ ಬಡವ್ರು ಇರಬಾರ್ದು, ಇರಬಾರ್ದು.
ಬಡವರು ಇರಬಾರ್ದಾ?
ಯಾ ಮಕ್ಳು ಇಲ್ದಾರ ಇರಬಾರ್ದು. ಈ ಇದನ್ನ ಕೇಳಿ ಸಾಯ್ಬೇಕು.
Siruguppaದಲ್ಲಿ 1 ಎಕರೆ 26 ಸೆಂಟ್ಸು ಜೈಬುನಿಶಾ ಅಂತೇಳಿ ಆಯಮ್ಮ 2005ರಲ್ಲೇನೋ ಸತ್ತೋಗಿರ್ತಾಳ ಅವ್ರ ತಂದೆ. ಅದನ್ನೇ ನಕಲಿ ಸೃಷ್ಟಿ ಮಾಡೋಣ, ಅಲ್ಲೆಲ್ಲ ಬಡವರು ಗುಡಿಸ್ಲಾಕೊಂಡು ವಾಸ ಮಾಡ್ತಾರ. ಆದ್ರೆ ಅದನ್ನ ಬೇರೆ ಮಂಜುಳಾ, MS Manjula ಅಂಬರಿಗೆ ಮಾರಾಟ ಮಾಡಿದಿರಿ, ನಕಲಿ ದಾಖಲೆ ಮಾಡಿ. ಅದನ್ನು ಇದರಲ್ಲಿ ನಮ್ಮಲ್ಲಿ FIR ಕಾಪಿಯಲ್ಲಿ ಐತೆ.
ಯಾರು ಮಾರಾಟ ಮಾಡಿದ್ದಾರೆ?
ಇವರು ಮತ್ತು ಇವ್ರ ಸಹಚರರು, ಇವ್ರದೊಂದು ಟೀಮ್ ಇದೆ. ಎಲ್ಲೆಲ್ಲಿ ಇಂಥ ಬೇನಾಮಿ ಹೆಸರುಗಳು ಇರ್ತಾವೋ, ಯಾರೆಲ್ಲ ಸತ್ತೋಗಿರ್ತಾರೋ ಅಂತವ್ರು ಹುಡುಕೊಂಬಂದು ಅವ್ರು ಕೊಡ್ತಾರ, ಸಂಬಂಧಪಟ್ಟ ದಾಖಲೆ ಸೃಷ್ಟಿ ಮಾಡ್ತಾರೆ, ಇವರು ರಿಜಿಸ್ಟರ್ ಮಾಡ್ತಾರ.
ಅಂದ್ರೆ ಟೀಮು ಉಪನೋಂದಣಿ ಅಧಿಕಾರಿಗಳೇ ಮಾಡ್ಕೊಂಡಿದ್ದಾರೆ ಅಂತೀರ?
ಈಗ ನೀವು ನೋಡ್ಬೇಕು ಬೇಕಾದ್ರೆ ಕೆಲವೊಬ್ರು ಇವರು ಇಲ್ಲಿ 10 ಗಂಟೆಗೆ ತಮ್ಮ ಕೊಡ್ತಾರ, ಆಮೇಲೆ ಹೊರಗಡೆ ಹೋಗ್ಬಿಡ್ತಾರ, ಹುಡುಕೊಂಬರ್ತಾರೆ. ಅಲ್ಲಲ್ಲಿ ಎಷ್ಟೋ ಸಲ ನಾವು ಕೂಡ ಕೆಲವು ಹಳ್ಳಿಗಳು ಹೊಲಗಳ ಹೋಗಿರೋದನ್ನ ನಾವು ನೋಡಿ. ಒಬ್ಬ ರಿಜಿಸ್ಟರ್ ಆಫೀಸರು ಹೊಲಗಳ ತಿರುಗಾಡೋ ಕೆಲಸ ಏನಿರ್ತತೆ ನೋಡಿದಾರೆ ಎಷ್ಟೋ ಜನ.
ಏನ
ಇವಾಗ ಆಗಿದೆ ಇವತ್ತು ಮದ್ರಾಸ್ ಅಂತಕ್ಕಂಥದ್ದು ಸುಮಾರು ಅವರು ಮೂವರ ಹೆಸರು ಇದೆ ಸರ್. ಒಂದು ಪೂರ್ಣಚಂದ್ರ ರಾವ್, ಪೂರ್ಣ ಪ್ರಸಾದ್ ರಾವ್ ಅಂತ ಮದ್ರಾಸ್ ಅಂತೇಳಿ ಒಂದು, ಜ್ಞಾನಾನಂದಂ ಮದ್ರಾಸ್ ಅಂತೇಳಿ ಎರಡು, ವೇಣುಗೋಪಾಲ್ ಮದ್ರಾಸ್ ಅಂತೇಳಿ ಮೂರು. ಇವರು ಯಾವ ವರ್ಷದಾಗ ನಮ್ದು ಹಳೆಕೋಟೆ ಗ್ರಾಮದಲ್ಲಿ ಇದ್ರೋ ಗೊತ್ತಿಲ್ಲ. 180 ಎಕರೆ ಭೂಮಿ ಇದೆ ಇವತ್ತಲ್ಲಿ. ಇದನ್ನು ಯಾರು ಬೇಕು ಅವರ ಪವರ್ ಆಫ್ ಅಟಾರ್ನಿ ಮಾಡಿಸ್ಕೊಳ್ತಾ ಇದಾರ, ಯಾರು ಬೇಕು ಅವ್ರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾ ಇದಾರ.
ಈಗ ನಾವು ಈ ಹೋರಾಟದ ಮೂಲಕ ಕೂಡ ಹೇಳ್ತಾ ಇದೀವಿ, ಹಳೆಕೋಟೆ ಕೆರೆ, ಕುಡಿಯುವ ನೀರ ಕೆರೆ, Siruguppa ಕೊಟ್ಟಿರ್ತಕ್ಕಂಥ ಕೆರೆ ನೀರಿನ ರೈತರು ಅದಾರ ಇವತ್ತಲ್ಲಿ ಭೂಮಿ ಕಳ್ಕೊಂಡವ್ರು. ನಾಳೆ ಈ ಮೂರು ಮದ್ರಾಸ್ ಅಂತಕ್ಕಂಥ 180 ಎಕರೆ ಏನೈತಲ್ಲ, ಅದನ್ನ ನಮ್ಮ ಬಡವರಿಗೆ, ಭೂಮಿ ಇಲ್ದವ್ರಿಗೆ ಅಂತ ನಾವು ಕಬ್ಜಾ ಮಾಡ್ತಾ ಇದೀವಿ. ಇದರಲ್ಲಿ ಎಷ್ಟೋ ಜನಕ್ಕಾಗಿದೆ ಇವತ್ತು. ಇದರಲ್ಲಿ ಕೆಲವು ಮಂದಿ ಅವ್ರು ಎಲ್ಲಿ ಅದಾರ, ಮದ್ರಾಸ್ ತಮಿಳ್ನಾಡಿನಲ್ಲಿ ಅಂತಲ್ಲಿ ಹೋಗಿ ಅವ್ರ ವಂಶಸ್ಥರು ಕರ್ಕೊಂಡ್ಬಂದು ಕೆಲವರು ಮಾಡಿಸ್ಕೊಂಡಾರೆ ಇದ್ದಾರೆ. ಅವ್ರು ಇಲ್ದಂಗೆನೆ ಡೂಪ್ಲಿಕೇಟ್ ಆಗಿ ಎಷ್ಟೋ ಮಂದಿ ಸೃಷ್ಟಿ ಮಾಡಿ ಮಾಡ್ಕೊಂಡವ್ರು ಅದಾರೆ ಇವತ್ತು ತಾಲೂಕು.
ಸರ್, ಈಗ ಮುಖ್ಯವಾಗಿ ಈಗ ಅವರು ಮನವಿ ಪತ್ರ ತಗೊಳ್ಳಿಕ್ಕೆ ಇವತ್ತು ಕರೆಸ್ತೀರಾ ಅಥವಾ ಏನಾದ್ರೂ ಕಂಟಿನ್ಯೂ ಇದೆಯಾ ಹೋರಾಟ?
ನಾವು ಇವತ್ತು ಸಾಮೂಹಿಕವಾಗಿ 2 ಗಂಟೆವರೆಗೆ ನಾವು ಮಾಡಿ ಮಾನ್ಯ ತಹಸೀಲ್ದಾರ್ ಅವ್ರ ಕಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಂತ್ರಿ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರಿಗೆ, ಆಮೇಲೆ ಸಂಬಂಧಪಟ್ಟಂತ ಇವರು ಡಿಸ್ಟಿಕ್ ರಿಜಿಸ್ಟ್ರಾರು ಮತ್ತೆ ರಾಜ್ಯ ರಿಜಿಸ್ಟ್ರಾರ್ಗೆ ಮನವಿ ಪತ್ರಗಳನ್ನು ರೆಡಿ ಮಾಡಿವಿ.